Thiruchitrambalam Guruve Sharanam. Guruve Sharanam ಅಂತ ಹೇಳಿದರೆ ಸಾಕು. ಕನ್ನಡದಲ್ಲಿ ಹೇಳ್ತೇನೆ, ಮತ್ತೆ ಇಂಗ್ಲೀಷಲ್ಲಿ ಹೇಳಿ ಅವರಿಗೆಲ್ಲ, ಇಂಗ್ಲೀಷ್ನವರಿಗೆ ಅರ್ಥ ಆಯ್ತಲ್ವಾ?
ನಾನು ಹೇಳಿದ್ದೇನೆ.
ಹಾಗೆ
Just the phrase Guruve Sharanam is enough.
ಅದು ಆಮೇಲೆ ಹೇಳು ನೀನು, ಏ ಭಗವಂತ ಆಮೇಲೆ ಹೇಳು, ಅರ್ಥ ಆಯ್ತಾ?
Submit everything to Guru. Guruve
ಈಗ ಸಮಯ ಇಲ್ಲ ಅದಕ್ಕೆ, ಆದ ಕಾರಣ ಹೇಳುದು.
Guruve Guruve
ಗುರುವೇ ಶರಣಂ ಅಂತೇಳಿ ಯಾರೋ ಒಬ್ಬನ ಅಂತರಾತ್ಮದಲ್ಲಿ ಬರ್ತದೋ ಅವನಿಗೆ ಸನ್ಮಾರ್ಗದ ದಾರಿಯನ್ನು ಹಿಂಬಾಲಿಸಲಿಕ್ಕೆ ತುಂಬ ಸುಲಭ.
Guruve
ಈ ಸನ್ಮಾರ್ಗ ವೃತ ಯಾಕೆ ಬೇಕಾಗಿ ಮಾಡೋದು? ಇವತ್ತೇನು ವಿಶೇಷ? ಸನ್ಮಾರ್ಗ ವೃತ ಆರಂಭ ಅಲ್ವಾ? ಹಾಂ, ಸನ್ಮಾರ್ಗ ವೃತ್ತಕ್ಕೆ ಅದೆಷ್ಟೋ ಭಕ್ತರು ಬಂದಿದ್ದಾರೆ. ಈಗ ಇಲ್ಲಿರುವ ಭಕ್ತರ ಹತ್ರ ಹೇಳುದು, ಪುನಃ ಪುನಃ ಎಲ್ಲ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಂ, ಗುರುವಿನ ಕೈಯಿಂದ ಒಂದು ಮಾಲೆ ಸಿಗ್ತದೆ, ಗುರುದ್ರಾಕ್ಷಿ ಮಣಿ ಸಿಗ್ತದೆ, ಗುರು ಮಾಲೆ ಸಿಗ್ತದೆ ಅಂತ ಹೇಳಿದರೆ ಅದಕ್ಕೆ ಜನ್ಮ ಜನ್ಮದ ಪುಣ್ಯ ಇರಬೇಕು. ಇದಕ್ಕೆ ಜ್ಞಾನದಲ್ಲಿ ಬಂದಂಥ ವಿಚಾರ
Guruve.
ಎಲ್ಲರಿಗೂ ಸಿಗುವುದಿಲ್ಲ. ಅದನ್ನೇ ಭದ್ರವಾಗಿ ಇಟ್ಟುಕೊಂಡ್ರೆ ಸಾಕು ಮನೆಯಲ್ಲಿ. ಆ ಒಂದು ವರ್ಷ ಮಾಲೆ ಧಾರಣೆ ಮಾಡಿ ಆ ರುದ್ರಾಕ್ಷಿಯನ್ನು ಬೇಕಾದರೆ ಹಾಗೆ ಕಂಟಿನ್ಯೂ ಮಾಡ್ಬೋದು. ಆ ಒಂದರೊಟ್ಟಿಗೆ ಒಂದು, ಒಂದರೊಟ್ಟಿಗೊಂದು, ಒಂದರೊಟ್ಟಿಗೊಂದು ಸೇರಿಸಿಕೊಳ್ತಾ ಹೋಗ್ಬೋದು. ಇಲ್ಲಿ ಮನೆಯಲ್ಲಿ ಇಡ್ಬೋದು. ಅದು ನಿಮಗೆ ಎಲ್ಲದಕ್ಕೂ ರಕ್ಷಾ ಕವಚವಾಗ್ತದೆ. ಅದು ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ. ಸನ್ಮಾರ್ಗ ಅಂತ ಹೇಳಿದರೆ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಯಾವುದೋ ದೇಶದಿಂದ ಬಂದು ಇಲ್ಲಿ ಕೂತಿದ್ದಾರೆ ಅಂತ ಹೇಳಿದರೆ, ಈ ದಿನಕ್ಕೆ ಬಂದು ಮುಟ್ಟಬೇಕು ಅಂತ ಹೇಳಿದರೆ,
ಹೌದು, ಬರ್ತಾರೆ, ಹೌದು.
ಈ ದಿನಕ್ಕೆ ಅವರು ಇಲ್ಲಿ ಬಂದು ಮುಟ್ಟಬೇಕು ಅಂತ ಹೇಳಿದರೆ ಅದಕ್ಕೆ ಜನ್ಮ ಜನ್ಮ ಸಂಬಂಧ ಅಂತ ಹೇಳುದಲ್ವಾ?
ಗುರುವೇ ಶರಣಂ.
ಆ ನಮಗೂ ಒಂದು ರುದ್ರಾಕ್ಷಿ ಕೊಡಿ, ನಾವು ಸಹ ಇಟ್ಟುಕೊಳ್ತೇವೆ. ಹಾಗಾದರೆ ರುದ್ರಾಕ್ಷಿ ಕೊಟ್ಟವರ ಹತ್ರ ಎಷ್ಟು ಪುಣ್ಯ ಇರಬೇಕು.
ಗುರುವೇ
ಗುರುಗಳೇ, ಇದೆಲ್ಲ ಭಕ್ತಾದಿಗಳಿಗೆ ಕೊಡಿ ಈ ರುದ್ರಾಕ್ಷಿ. ನಮ್ಮ ಮನೆಯಲ್ಲೇ ಆಗ್ತಾ ಉಂಟು ರುದ್ರಾಕ್ಷಿ. ಏನಿದ್ರೂ ಈ ರುದ್ರಾಕ್ಷಿ ಇಲ್ಲಿ ಬರುವ ಭಕ್ತರಿಗೆ ನಿಮ್ಮ ಕೈಯಿಂದ ಒಂದು ವರದಾನವಾಗಿ ಹೋಗಲಿ ಅಂತೇಳಿ ಮಾಡಿದ ಪ್ರಾರ್ಥನೆ ಅವರು
ಗುರುವೇ
ರುದ್ರಾಕ್ಷಿ ಕೊಡುವಾಗ. ಆ ಪ್ರಾರ್ಥನೆ ಇವತ್ತು ಎಲ್ಲಿಗೆಲ್ಲ ಹೋಗ್ತಾ ಉಂಟು ಅಂತ ಹೇಳುದು. ಹಾಗೆ ಕೊಡುವ ಭಕ್ತ, ಅರ್ಥ ಆಯ್ತಾ, ಸೇವೆ ಮಾಡುವ ಶಿಷ್ಯ, ಇಬ್ಬರು ಸರಿ ಇದ್ರೆ ಉಂಟಲ್ವ, ಪ್ರಪಂಚದಾದ್ಯಂತ ಹೋಗ್ತದೆ ವಿಚಾರ.
ಗುರುವೇ.
ಗುರುವಿಗೇನು ಬೇಡ, ಗುರುವಿಗೆ ಸನ್ಮಾರ್ಗದಲ್ಲಿ ಹೋಗು, ಅದು ಮಾಡು, ಇದು ಮಾಡು ಅಂತ ಹೇಳೋ ಅವಶ್ಯಕತೆ ಇಲ್ಲ. ನಿನ್ನ ನಿನ್ನ ಕರ್ಮವನ್ನು ನೀನು ಅನುಭವಿಸ್ತೀಯಪ್ಪ ಅಂತ ಹೇಳ್ತಾರೆ. ಆ ಮುಂದಿನ ಜನ್ಮ ಅಂತಿದ್ರೆ ಕೂಡಿದಷ್ಟು ಒಳಿತು ಮಾಡು ನೀನು, ಜನ್ಮ ಜನ್ಮದ ವಿಚಾರವನ್ನು ತೀರಿಸು. ಯಾಕೆ ಹುಡುಕಿಕೊಂಡು ಬಂದ ಕಾರಣ, ಗುರುವೇ ಅಂತ ನೀವು ಹುಡುಕಿಕೊಂಡು ಬಂದ ಕಾರಣ ಹೇಳುವಂಥ ವಿಚಾರ. ಅವರಿಗೆ ಯಾವುದೂ ಇಲ್ಲ. ಈಗ ಇದೆಲ್ಲ ಅವರು ಕೇಳಿ ಹಾಕಿದ್ದು, ಈ ವಸ್ತ್ರ ಹಾಕಿದ್ದು ಯಾರಿಗೆ ಬೇಕಾಗಿ? ಆ ಭಕ್ತರ ಪ್ರೀತಿ. ಆಗ ಭಕ್ತರ ಹತ್ರ ಅನೇಕ ರೀತಿಯ ವಿಚಾರಗಳಲ್ಲಿ ಇರ್ತದೆ. ಭಕ್ತರಲ್ಲಿ ತಿಳಿದೋ ತಿಳಿಯದೆ ಮಾಡಿದ ತಪ್ಪುಗಳೆಲ್ಲ ಇರ್ತದೆ.
ಹಾಂ, ಇನ್ನು ಮುಂದೆ ಇಂಥ ತಪ್ಪುಗಳೆಲ್ಲ ಆಗಬಾರ್ದು. ಒಂದು ಸಜ್ಜನರ ಸಹವಾಸದಿಂದ ಸನ್ಮಾರ್ಗದ ದಾರಿಯಲ್ಲಿ ನಡಿಯಪ್ಪ, ಒಳ್ಳೆಯ ದಾರಿಯಲ್ಲಿ ನಡಿ, ನಾನು ನಿನ್ನ ಜೊತೆಗೆ ಇರ್ತೇನೆ ಅಂತ ಹೇಳುವುದಕ್ಕೆ ಗುರುಮಾಲೆ ಧಾರಣೆ ಮಾಡುದು. ನಾನು ನಿನ್ನ ಜೊತೆಯಲ್ಲೇ ಇರ್ತೇನೆ, ಏನು ಹೆಚ್ಚು ಕಡಿಮೆ ಆದರೆ ನಾನು ನಿನ್ನೊಟ್ಟಿಗೆ ಇದ್ದೇನೆ, ಯಾವುದೋ ಒಂದು ರೀತಿಯಲ್ಲಿ ಇದ್ದೇನೆ, ಹೆದರಬೇಡ, ನಿನ್ನ ಹೃದಯದಲ್ಲೇ ಇದ್ದೇನೆ ನಾನು ಎಂಬ ಸ್ಥಿತಿಯನ್ನು ಗುರು ಕರುಣಿಸಿದರೂ ಕೂಡ ಆ ಶಿಷ್ಯನಾದವನು, ಭಕ್ತನಾದವನು ಅದನ್ನು ಇಟ್ಟುಕೊಳ್ಬೇಕು, ಅದನ್ನು ಬೆಳೆಸಬೇಕು. ನಾವು ಆಡುವ ಮಾತುಗಳೆಲ್ಲ ಅಷ್ಟು ಪವಿತ್ರವಾಗಿರಬೇಕು, ನಾವು ನೋಡುವ ದೃಷ್ಟಿಗಳೆಲ್ಲ ಅಷ್ಟು ಪವಿತ್ರವಾಗಿರಬೇಕು, ನಾವು ಕೇಳುವ ವಿಚಾರಗಳೆಲ್ಲ ಅಷ್ಟು ಪವಿತ್ರವಾಗಿರಬೇಕು, ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ಇನ್ನೊಬ್ಬರಿಗೆ ಒಳಿತನ್ನು ತಂದುಕೊಡುವಾಗಿರಬೇಕು, ಒಬ್ಬರ ಮನಸ್ಸನ್ನು ನೋಯಿಸುವಾಗಿರಬಾರ್ದು. ಇದೆಲ್ಲ ರುದ್ರಾಕ್ಷಿ ಮಾಲೆ, ಗುರುಮಾಲೆ ಧಾರಣೆ ಮಾಡುವಾಗ ಹೇಳುವಂಥ ವಿಚಾರಗಳು. ಅದೇ ಹೇಳುವುದಲ್ವ, ಕೋಟ್ಯಾನು ಕೋಟ್ಯಾಂತರ ಜನರಿಗೆಲ್ಲ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಯಾವ ಸಮಯದಲ್ಲಿ ಏನು ಬರ್ತಾ ಆಗ ಮಾತಾಡಿದರೆ ಆಯಿತು, ಎಲ್ಲ ಮಾಡಿ ಇಟ್ಟುಕೊಳ್ಳಿ ಒಂದೊಂದು ಸಂದೇಶವನ್ನು, ಅದರಲ್ಲಿ ಕೇಳಲಿ ಅಷ್ಟೇ. ಹಾಂ, ಸಮಯ ಕಾಲ ಯಾವ ಸಮಯದಲ್ಲಿ ಏನು ಮಾತಾಡಿಸ್ತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಹಾಂ, ಆಗ ಸನ್ಮಾರ್ಗ ವೃತ್ತ ಪ್ರಾರಂಭ ಮಾಡುವಾಗ ಏನು ಹೇಳಬೇಕು ಭಕ್ತಾದಿಗಳೆಲ್ಲ, ಇದನ್ನು ಮುಖ್ಯವಾಗಿ ತಿಳಿದುಕೊಳ್ಬೇಕು. ಏನು ಹೇಳಬೇಕು ಭಕ್ತಾದಿಗಳೆಲ್ಲ? ನಾವು ತಿಳಿದು ತಿಳಿದು ಮಾಡಿದ ತಪ್ಪುಗಳಿದ್ದರೆ ಎಲ್ಲವನ್ನು ಕ್ಷಮಿಸಿಬಿಟ್ಟು ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆಯ ಸ್ಥಿತಿಯನ್ನು ಕಂಡುಕೊಂಡು ಅನೇಕ ರೀತಿಯ ಪರಿವರ್ತನೆ ಆಗಲಿ ಗುರುದೇವ ಅಂತ ಹೇಳಿ ಈ ಪೂಜೆಯನ್ನು ಪ್ರಾರಂಭ ಮಾಡಬೇಕು, ಈ ವೃತವನ್ನು. ಒಂದು ವಿಚಾರ ಅರ್ಥ ಆಗ್ತಾ ಹೇಳೋದು? ಹಾಂ, ಇದೆಲ್ಲ ಅರ್ಥ ಆದರೆ ಒಳ್ಳೆಯದು. ಆಗ ಏನು ಕೇಳಬೇಕು? ಈ ದೇಶಕ್ಕೂ ಈ ಮನೆಗೂ ಜಗತ್ತಿಗೂ ಒಳಿತು ಉಂಟಾಗಲಿ ಗುರುದೇವ. ಈ ಸನ್ಮಾರ್ಗ ವೃತ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ, ಇದರಿಂದಾಗಿ ಮನೆಗೂ ದೇಶಕ್ಕೂ ಜಗತ್ತಿಗೂ ಒಳಿತುಂಟಾಗಲಿ. ಇದು ಜಗತ್ತಿಗೆ ಕೊಡುವ ಸಂದೇಶ, ಇದು ಒಂದು ಮನೆಗೆ ಕೊಡುವ ಸಂದೇಶ ಅಲ್ಲ, ಆದರೆ ಒಂದು ಮನೆಯಿಂದ ಜಗತ್ತಿನಾದ್ಯಂತ ಹೋಗುವಂಥ ಸಂದೇಶ. ಅದಕ್ಕೆ ಹೇಳೋದು ಇಲ್ಲಿ ಆ ದೇಶದಿಂದ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ ಅಂತ ಹೇಳೋದು.
ಇದು ಆಕಸ್ಮಿಕ ಅಲ್ವಾ? ಯಾವುದೇ ಒಂದು ಪ್ಲ್ಯಾನ್ ಇಲ್ಲ, ಅವರಲ್ಲೂ ಪ್ಲ್ಯಾನ್ ಇಲ್ಲ, ನಮ್ಮಲ್ಲೂ ಪ್ಲ್ಯಾನ್ ಇಲ್ಲ. ಆದರೆ ಆ ಸಮಯಕ್ಕೆ ಬಂದು ಸೇರಿಕೊಂಡ್ರು ಅಂತೇಳಿದರೆ ಇದು ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದರೆ ನೀವು ನೀವು ನಿಮ್ಮ ಜ್ಞಾನದಲ್ಲಿ ಅರ್ಥ ಮಾಡಿಕೊಳ್ಳಿ. ಇಲ್ಲಿ ನಡೆಯುವುದು ವಿಚಾರ ಎಲ್ಲವೂ ಅವರವರ ಜನ್ಮಕ್ಕೆ ಸಂಬಂಧಪಟ್ಟಿದ್ದರೆ ಮಾತ್ರ ಇಲ್ಲಿ ಬರಲಿಕ್ಕಾಗ್ತದೆ. ಅವರ ವಿಧಿಯಲ್ಲಿ ನಾವಿದ್ದರೆ ಮಾತ್ರ ಬರಲಿಕ್ಕಾಗ್ತದೆ.
Guruve Sharanam.
ಅವರ ವಿಧಿಯಲ್ಲಿ ನಾವಿರಬೇಕು, ನಮ್ಮ ವಿಧಿಯಲ್ಲಿ ಅವರಿರಬೇಕು. ಎಲ್ಲರಿಗೂ ಇಲ್ಲಿಗೆ ಬರಲಿಕ್ಕೆ ಆಗುವುದಿಲ್ಲ, ಖಂಡಿತ ಸಾಧ್ಯ ಅಲ್ಲ.
ಹ್ಮ್.
ಎಲ್ಲರಿಗೂ ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗಿಯೂ ಸಾಧ್ಯ ಇಲ್ಲ.
ಇಲ್ಲಿ ಬರಕ.
ಅಂತರಾತ್ಮದಲ್ಲಿ ಗುರು, ಅವರವರ ಅಂತರಾತ್ಮದಲ್ಲಿ ಗುರುವನ್ನು ಕೂತುಕೊಂಡಿಸಿದ್ರೆ ಖಂಡಿತವಾಗಿಯೂ ಎಲ್ಲವನ್ನು ದಾಟಿ ಬರಲಿಕ್ಕಾಗ್ತದೆ. ಅವರವರ ಅಂತರಾತ್ಮದಲ್ಲಿ ಗುರುವನ್ನು ಕೂತ್ಕೊಳಿಸಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿಯೂ ನೀವು ಏನೋ ಪ್ಲ್ಯಾನ್ ಮಾಡಿದರೂ ಆ ಗುರು ದರ್ಶನ ನಿಮಗೆ ಆ ಸಮಯಕ್ಕೆ ಸಿಕ್ಕಲಿಕ್ಕಿಲ್ಲ. ದರ್ಶನ ಯಾವಾಗ ಬೇಕಾದ್ರೂ ಸಿಗ್ಬೋದು, ಯಾವಾಗ ಬೇಕಾದ್ರೂ ಮಾತಾಡ್ಬೋದು, ಯಾವಾಗ ಬೇಕಾದರೂ ಇರ್ಬೋದು. ಆದರೆ ಕೆಲವು ದಿನಗಳು ಉಂಟಲ್ವ, ಅಪವಿತ್ರವಾದ ದಿನಗಳು, ಆ ದಿನದಲ್ಲಿ ಬಂದು ಸೇರುವುದು ಅಂತೇಳಿದರೆ ಅಷ್ಟು ಸುಲಭ ವಿಚಾರ ಅಲ್ಲ. ಆಗ ಇವತ್ತು ಗುರುಮಾಲೆ ಧಾರಣೆ ಮಾಡಿ ಹದಿನೆಂಟನೇ ದಿನ ಆಗುವಾಗ ತೈಪೂಜೆ. ತೈಪೂಜೆ ಅಂದರೆ ಏನು? ಗುರು ಶಿಷ್ಯರ ಪೂಜೆ, ಗುರು ಶಿಷ್ಯರ ಸಂಬಂಧ ತೈಪೂಜೆ ಅಂತ ಹೇಳಿದರೆ. ಹಾಗೆ
Guruve Guruve
ಎಂತ ಬೇಕು ಮಗಳೇ? ಸೆಕೆ ಆಗ್ತದಾ? ಹಾಂ, ಫ್ಯಾನ್ ಹಾಕು, ಸೆಕೆ ಹಾಕೋದಾದರೆ ಮಗುವಿಗೆ.
ದೀಪ.
ಹಾಂ, ದೀಪ ಉಂಟು ಮಗಳೇ, ನೋಡು. ಆ ಸೆಕೆಯನ್ನು ಸಹಿಸಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾನೆ ಭಗವಂತ, ಅರ್ಥ ಆಯ್ತಾ? ಸೆಕೆಯನ್ನು ಸಹಿಸಿಕೊಳ್ಬೇಕಂತೆ ಸ್ವಲ್ಪ ಹೊತ್ತು. ಈ ವಯಸ್ಸಿನಲ್ಲೇ ಸಹಿಸಿಕೊಳ್ಳಲಿಕ್ಕೆ ಕಲ್ತರೆ ಆ ಬೆಳೀತಾ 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 ಉಂಟಲ್ವ, ಅದ್ಭುತ ಚೈತನ್ಯ ಆಗ್ತದೆ, ಶಕ್ತಿ ಆಗ್ತದೆ, ಆಯ್ತಾ? ಹಾಗೆ ಇನ್ನು ಕೆಲವರ ಮನೇಲಿ ಫ್ಯಾನೇ ಇಲ್ಲ, ಹಾಂ, ಯಾವ್ಯಾವ ರೀತಿಯೆಲ್ಲ ಜೀವನ ಮಾಡ್ತಾರೆ, ಅವ್ರೇನು ಹೇಳೋದು ಸೆಕೆ ಆಗುವಾಗ? ಹಾಂ, ಅವರೇನು ಹೇಳಲಿಕ್ಕಾಗ್ತದೆ ಅಲ್ವಾ? ಹಾಂ, ಇದು ತಿಳಿಯುವುದು ಸಣ್ಣ ಮಗುವಿನಿಂದಲೇ ಹೇಳಿಕೊಡ್ಬೇಕು ಎಲ್ಲ ವಿಚಾರವನ್ನು. ಆಗ ಪ್ರಪಂಚದಾದ್ಯಂತ ಹೋಗಿ ಸೇರುವಂಥ ವಿಚಾರ ಈ ಸನ್ಮಾರ್ಗದ ವಿಚಾರ ಅಂತೇಳಿ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಏನು ಹೇಳ್ತಾರೆ, ಏನು ಸಿಗ್ತದೆ ಎಲ್ಲವನ್ನು ಒಳಗಿಟ್ಟುಕೊಂಡು ಅದೇ ದಾರಿಯಲ್ಲಿ ಹೋಗಲಿಕ್ಕೆ ಪ್ರಯಾಣ ಮಾಡಬೇಕು. ಯಾವ ದಾರಿಯಲ್ಲಿ ಹೇಳಿದ್ದಾರೆ ಅದೇ ದಾರಿಯಲ್ಲಿ ಹೋಗಬೇಕು ಅಂತ ಹೇಳೋದು. ಯಾವ್ಯಾವ ದಾರಿಯಲ್ಲಿ ಹೋಗುವುದಲ್ಲ. ಆ ಒಂದೇ ದಾರಿಯಲ್ಲಿ ಪ್ರಯಾಣ ಮಾಡುವಾಗ ನೀವು ಎಲ್ಲಿಗೆ ಮುಟ್ಟಬೇಕು ಅಲ್ಲಿ ಮುಟ್ತೀರಿ.
ಸನ್ಮಾರ್ಗ ವ್ರತ ಏನು ಮಾಡ್ತದೆ ಅಂತ ಹೇಳೋದು. ಹಾಂ, ಈ ವೃತ್ತದಲ್ಲಿ ಬೇಕಾದ್ದೇನು ಗೊತ್ತಾ? ಮನಸ್ಸು ಶುದ್ಧ. ನೀವು ಕೆಲಸ ಮಾಡಿ, ಎಲ್ಲಿಗೆ ಬೇಕಾದರೂ ಹೋಗಿ, ಯಾರ ಜೊತೆ ಬೇಕಾದ್ರೂ ಮಾತಾಡಿ, ನಿಮ್ಮ ನಿಮ್ಮ ಕೆಲಸ ಕಮಿಟ್ಮೆಂಟ್ ಇರುವಾಗ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗಬೇಕು, ಅವ್ರ ಹತ್ರ ಮಾತಾಡಬೇಕು, ಇವ್ರ ಹತ್ರ ಮಾತಾಡಬೇಕು, ಎಲ್ಲ ಇರ್ತದೆ. ಹಾಂ, ಯಾವ ಸಂದರ್ಭ ಸಮಯ ಸಂದರ್ಭ ಬಂದರೂ ಕೂಡ ದುಡುಕಿ ಮಾತಾಡಬಾರ್ದು. ನಾಲಿಗೆ ಹಿಡಿತದಲ್ಲಿರಬೇಕು. ಈ ಸನ್ಮಾರ್ಗ ವ್ರತ ಆಚರಿಸುವವರಲ್ಲಿ ನಾಲಿಗೆ ಹಿಡಿತದಲ್ಲಿರಬೇಕು. ಅಪ್ಪಿ ತಪ್ಪಿ ಕೆಟ್ಟ ವಿಚಾರಗಳು ಬರಬಾರ್ದು ನಾಲಿಗೆಯಲ್ಲಿ. ಹಾಂ, ಇದೆಲ್ಲ ಪ್ರಾಕ್ಟೀಸ್. ಕೂಡಿದಷ್ಟು ಪ್ರೀತಿ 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 ಪ್ರೀತಿಯಲ್ಲೇ ಮಾತಾಡಿ. ಒಬ್ಬ ಆಪೋಸಿಟ್ ಇದ್ದವ ಏನೋ ಒಂದು ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವ ಹೇಳುವ ಮಾತುಗಳು ನಿಮ್ಮ ಕಿವಿಯೊಳಗೆ ಹೋಗದ ಹಾಗೆ ನಿಮ್ಮ ಕಿವಿಯನ್ನು ಸ್ವಲ್ಪ ಕಾಪಾಡಿಕೊಳ್ಳಿ. ಅದಕ್ಕೆ ಹೇಳುವುದು ಸನ್ಮಾರ್ಗ ವೃತ ಅಂತ. ಗೊತ್ತಾಗ್ತದ? ಹಾಗೆ ಇದೆಲ್ಲ ಜೊತೆಗೆ ಇದ್ದುಕೊಂಡು ಜೊತೆ ಇದ್ದುಕೊಂಡು ಅಭ್ಯಾಸ ಮಾಡಬೇಕು ಹದಿನೆಂಟು ದಿನ. ಆದರೆ ಈಗಿನ ಕಾಲದಲ್ಲಿ ಆಗುವುದಿಲ್ಲ ಹದಿನೆಂಟು ದಿನ ಜೊತೆಗೆ ಇರಲಿಕ್ಕೆ. ಎಲ್ಲರಿಗೂ ಕೆಲಸ ಕಾರ್ಯಗಳಲ್ಲಿರುವಾಗ ಅವರವರಿರುವ ಸ್ಥಳದಲ್ಲಿ ಈ ವೃತ್ತವನ್ನು ಪಾಲಿಸಿದರೆ ಭಾಳ ಒಳ್ಳೆಯದು. ಈ ವೃತ್ತದಲ್ಲಿ ಮುಖ್ಯವಾಗಿ ಗೆಲ್ಲಬೇಕಾದ್ದು ಯಾರನ್ನಂದರೆ ನಮ್ಮ ಶತ್ರುವನ್ನು. ನಮ್ಮ ಶತ್ರು ಇದ್ದಾರೆ ಮೂವರು, ಭಾಳ ಬಲಿಷ್ಠವಾದ ಶತ್ರುಗಳು: ಕಣ್ಣು, ಕಿವಿ, ನಾಲಿಗೆ. ಈ ಮೂರು ಶತ್ರುವನ್ನು ನಾವು ಗೆಲ್ಲಬೇಕು. ಆ ಮೂರು ಶತ್ರುವನ್ನು ಗೆಲ್ಲಬೇಕು ಅಂತ ಹೇಳಿದರೆ ನಮ್ಮ ಒಳಗೆ ಸ್ವಲ್ಪ ಪರಿವರ್ತನೆ ಆಗಬೇಕು. ನಮ್ಮ ಒಳಗೆ ಪರಿವರ್ತನೆ ಆಗಬೇಕು ಅಂತೇಳಿದರೆ ನಮ್ಮ ಭಾವನೆಗಳು ಸ್ವಲ್ಪ ವ್ಯತ್ಯಾಸ ಆಗಬೇಕು. ನಮ್ಮ ಭಾವನೆಗಳು ವ್ಯತ್ಯಾಸ ಆಗಬೇಕು ಅಂತೇಳಿ ನಮ್ಮ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬೇಕು. ನಮ್ಮ ಆಹಾರದಲ್ಲಿ ವ್ಯತ್ಯಾಸ ಆದರೆ ಎಲ್ಲವೂ ಸರಿಯಾಗ್ತದೆ. ಹಾಂ, ಆಗ ಯಾವ ರೀತಿ ಊಟ ಮಾಡಬೇಕು? ಸೂರ್ಯ ಅಸ್ತಮಾನ ಆಗುವುದರೊಳಗೆ ಊಟ ಮಾಡಿ ಮುಗಿಸಬೇಕು. ಏನು ಊಟ ಮಾಡಿದರೂ ಸೂರ್ಯ ಅಸ್ತಮಾನದೊಳಗೆ ಊಟ ಮಾಡಿ ಮುಗಿಸಬೇಕು. ಹಾಂ, ಸೂರ್ಯ ಅಸ್ತಮಾನ ಆದ ನಂತರ ಊಟ ಮಾಡಬಾರ್ದು. ನಿಜವಾದ ಸ್ಥಿತಿ ಇದು. ಆದರೂ ಕೆಲವು ಸಮಯ ಆಗುವುದಿಲ್ಲ, ವ್ಯತ್ಯಾಸ ಆಗ್ತದೆ. ಆ ಸಮಯದಲ್ಲಿ ರಾತ್ರಿ ಹೊತ್ತು ಊಟವನ್ನು ಬಿಟ್ಟು ಏನೋ ಒಂದು ಫಲಾಹಾರ, ಅನ್ನವನ್ನು ಬಿಟ್ಟು ಬಿಡಬೇಕು. ಅರ್ಥ ಆಯ್ತಲ್ವ? ಆ ಸಮಯದಲ್ಲಿ ಏನೋ ಒಂದು ಫಲಾಹಾರ, ಏನೋ ಒಂದು ಹಣ್ಣು ಹಂಪಲು, ಏನೋ ಒಂದು ಲಿಕ್ವಿಡ್ ಐಟಮ್. ಬೆಳಗ್ಗೆ ಆದಷ್ಟು ಬೇಗ ಏಳಲಿಕ್ಕೆ ಕಲಿಬೇಕು. ಹಾಂ, ಕೂಡಿದಷ್ಟು ಮಟ್ಟಿಗೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಲಿಕ್ಕೆ ಕಲಿಬೇಕು. ತಣ್ಣೀರು ಸ್ನಾನ. ಈ ತಣ್ಣೀರು ಸ್ನಾನ ಮಾಡೋದ್ರಿಂದ ಏನಾಗ್ತದೆ ಅಂತೇಳಿದರೆ ನಮ್ಮ ದೇಹದಲ್ಲಿ ಬ್ರಹ್ಮಚರ್ಯತ್ವ ಎಂಬುದು, ನಮ್ಮ ದೇಹಕ್ಕೆ ಅನೇಕ ರೀತಿಯ ಚೈತನ್ಯ ಎಂಬುದು, ಶಕ್ತಿ ಎಂಬುದು ನಮ್ಮ ಒಳಗೆ ಸೃಷ್ಟಿಯಾಗಿಕೊಳ್ತದೆ. ಈ ತಣ್ಣೀರು ಸ್ನಾನದಲ್ಲಿರುವ ಮಹತ್ವ.
ನಮ್ಮ ಬುದ್ಧಿಯನ್ನು ಬಹಳ ಸೂಕ್ಷ್ಮಗೊಳಿಸ್ತದೆ ತಣ್ಣೀರು ಸ್ನಾನದಲ್ಲಿ. ಕೂಡಿದಷ್ಟು ಮಟ್ಟಿಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಎದ್ದು ಒಂದು ತಣ್ಣೀರು ಸ್ನಾನ ಮಾಡಿ, ಇಲ್ಲಿ ಹೇಳಿರುವ ಹಾಗೆ ಗುರು ಮಂತ್ರ ಇದೆ, ಅರ್ಥ ಆಯ್ತಾ? ಅನುಷ್ಠಾನ ಮಂತ್ರ. ಈ ಅನುಷ್ಠಾನ ಮಂತ್ರವನ್ನು ನಾವು ಹೇಳ್ತಾನೇ ಬರಬೇಕು. ಕೂಡಿದಷ್ಟು ಟೈಮ್ ಸಿಗುವಾಗ ಎದ್ದ ಕೂಡಲೇ ಒಂದು ಸಲ ಹೇಳಬೇಕು. ಆ ಹೇಳುವಾಗ ಯಾವ ರೀತಿ ಹೇಳಬೇಕು ಎಂತಾಯ್ತು ಮಗಳೇ? ಹಾಂ, ಅದು ಇರ್ತದೆ ಅದರ ಪಾಡಿಗೆ, ಆಯಿತಾ? ಆಗ ಹೇಳುವಾಗ ಯಾವ ರೀತಿ ಹೇಳಬೇಕು ನಾವು, ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಆ ಒಂದು ಕನ್ನಡಿ ಇಟ್ಟುಕೊಳ್ಬೇಕು, ಕನ್ನಡಿ ಮುಂದೆ ಒಂದು ಜ್ಯೋತಿ ಇಟ್ಟುಕೊಳ್ಬೇಕು, ನಮ್ಮ ಮುಖ ಕಾಣುವ ಹಾಗೆ. ಕೂತುಕೊಂಡ್ರೂ ಆಗ್ಬೋದು, ನಿಂತುಕೊಂಡ್ರೂ ಆಗ್ಬೋದು. ನೀರು ಬೇಕಾ? ಹಾಂ, ಅಲ್ಲಿ ಕುಡಿ, ಕಚ್ಚಿ ಕುಡಿ, ಸಾಕ. ಈಗ ಸ್ವಲ್ಪ ಕುಡಿ, ಒಳ್ಳೆಯದು. ನೀರು ಕುಡಿದಷ್ಟು ಒಳ್ಳೆಯದು. ಈಗ ಇನ್ನು ಸ್ವಲ್ಪ ಕುಡಿ. ಏನು ಹೇಳಿದ್ದು? ಏನು ಹೇಳ್ತಿದ್ದೆ?
ಜ್ಯೋತಿ.
ಹಾಂ, ಕನ್ನಡಿ. ನಮ್ಮನ್ನು ನಾವು ನೋಡಿಕೊಳ್ಬೇಕು ಆ ಕನ್ನಡಿಯಲ್ಲಿ. ಆ ಜ್ಯೋತಿ ಕಾಣಬೇಕು, ಕನ್ನಡಿಯಲ್ಲಿ ಕಾಣಬೇಕು ಜ್ಯೋತಿ. ಅದರ ಮುಂದೆ ನಿಂತು ಏನೋ ಒಂದು ಪ್ರಾರ್ಥನೆಯೋ, ಏನೋ ಒಂದು ಕಣ್ಣು ಮುಚ್ಚಿ ಕೂತುಕೊಳ್ಳೋದು, ಏನೋ ಒಂದು ಈ ಹಿಂದೆಲ್ಲ ಹೇಳಿದೆ ಅಭ್ಯಾಸ ಇದೆಲ್ಲ. ಇದನ್ನು ಅಭ್ಯಾಸ ಮಾಡಬೇಕು. ಇದು ಅಭ್ಯಾಸ ಮಾಡುವಾಗ ನಿಮ್ಮೊಳಗೆ ಏನು ಪರಿವರ್ತನೆ ಆಗ್ತದೆ ಅಂತ ನೀವೇ ನೋಡಿಕೊಳ್ಳಿ. ನಿಮ್ಮನ್ನು ನೀವು ನೋಡಿಕೊಳ್ಳಿ, ನಿಮ್ಮ ಒಳಗಿರುವ ಜ್ಯೋತಿಯನ್ನು ನೀವು ನೋಡಿ ಅಂತ ಹೇಳುದು ಈ ಸನ್ಮಾರ್ಗ ವೃತ್ತ. ಇದು ಏನಾಗ್ತದೆ ಅಂತ ಹೇಳಿದರೆ, ನಿಮ್ಮ ಒಳಗೆ ನೀವು ನೋಡಲಿಕ್ಕೆ ಪ್ರಾರಂಭ ಮಾಡುವಾಗ ಆಗುವ ಆನಂದವೇ ಬೇರೆ. ಅದಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಈ ಜನ್ಮದಲ್ಲಿ ಆಗ್ತದೆ ಇಲ್ವೋ ಗೊತ್ತಿಲ್ಲ, ಆದರೆ ಮುಂದಿನ ಜನ್ಮದಲ್ಲಿ ಅಂತೂ ಸಿಗುವುದಂತೂ ಸಿಕ್ಕೇ ಸಿಗ್ತದೆ, ಇದಂತೂ ಸತ್ಯ.
Guruve Sharanam.
ಆ ಮುಂದಿನ ಜನ್ಮ ಅಂತ ಹೇಳಿದರೆ ಹಿಂದಿನ ಜನ್ಮದ ಸಂಬಂಧ ಇದ್ದರೆ ತಾನೇ ಈಗ ಇವರಲ್ಲಿ ಬಂದು ಕೂತ್ಕೊಳ್ಳಲಿಕ್ಕೆ ಕಾರಣ. ಒಂದು ಜನ್ಮ ಸಂಬಂಧ ಇದ್ದ ಕಾರಣ ತಾನೇ ಈ ಸಮಯಕ್ಕೆ ಬಂದು ಮುಟ್ಟಿದ್ದು.
ಹೌದು ಹೌದು.
ಹಾಂ, ಆ ಗುರು ಯಾವ ರೀತಿ ಬರ್ತಾರೆ ಅಂತೇಳಿ ಗೊತ್ತಾಗುವುದಿಲ್ಲ ಅಂತ ಹೇಳೋದು.
Guruve Sharanam.
ಆಗ ಅನುಷ್ಠಾನ ಮಂತ್ರವನ್ನು ಹೇಳಿಕೊಂಡೇ ಇರುವುದು. ಸೂರ್ಯ ಅಸ್ತಮಾನದ ಒಳಗೆ ಕೂಡಿದಷ್ಟು ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಸ್ವಲ್ಪ ಆರಾಮದಲ್ಲಿ ಇರುವುದು. ಸೂರ್ಯ ಅಸ್ತಮಾನ ಆದ ಮೇಲೆ ಏನಾದರೂ ಇದ್ದರೆ ಲಿಕ್ವಿಡ್ ಆಹಾರ, ಕೂಡಿದಷ್ಟು ಮಟ್ಟಿಗೆ ಒಳ್ಳೊಳ್ಳೆ ಚಿಂತನೆಗಳು, ಒಳ್ಳೊಳ್ಳೆ ಪುಸ್ತಕಗಳು, ಅಲ್ಲ ಒಳ್ಳೊಳ್ಳೆ ವಿಚಾರಗಳನ್ನು ಓದ್ತಾ ಇರಬೇಕು. ಅರ್ಥ ಆಯ್ತಾ ಇದು?
Guruve Sharanam.
ಹಾಂ. ಮತ್ತು ಈ ಹದಿನೆಂಟು ದಿನದಲ್ಲಿ ಒಂದು ದಿನ ಒಂದು ಮನೆಗೆ ಹೋಗಿ ಭಿಕ್ಷೆ ಬೇಡಿ ಬರಬೇಕು.
ಒಂದು ದಿನ ಒಂದು ಮನೆಗೆ ಹೋಗಿ ಭಿಕ್ಷೆ ಬೇಡಿ ಅಕ್ಕಿ ಮತ್ತು ಬೆಲ್ಲವನ್ನು ತರಬೇಕು. ಅಕ್ಕಿ ಮತ್ತು ಬೆಲ್ಲ ಮಾತ್ರ ಕೇಳಬೇಕು, ಕಾಣಿಕೆ ಗೀಣಿಕೆ ಯಾವುದು ಕೇಳಬಾರ್ದು. ಅದು ನಿಮಗೆ ಎಲ್ಲಿ ಇಷ್ಟ ಉಂಟು ಅಲ್ಲಿ. ಆ ಭಿಕ್ಷೆ ಬೇಡಿ ತಂದ ಅಕ್ಕಿಯನ್ನು ಗುರುಗಳಿಗೆ ನೈವೇದ್ಯ ಮಾಡಿ ಪ್ರಸಾದ ಮಾಡಿ ತೈಪೂಜೆ ದಿನ ಶಿಷ್ಯಂದಿರು ಊಟ ಮಾಡಿಸುವುದು. ನಿಜವಾಗಿ ಒಂದು ಗುರು ಊಟ ಮಾಡೋ ಸ್ಥಿತಿ ಹಾಗೆ ಅಂತ ಹೇಳುದು. ಆ ಶಿಷ್ಯನಲ್ಲಿ ನಾನು ಎಂಬುದು ಹೋಗಬೇಕು ಅಂತ ಹೇಳುದು. ನಾನು ಎಂಬುದಿದ್ದರೆ ಇದು ಆಗುವುದಿಲ್ಲ. ನಾನು ಎಂಬುದು ಹೋಗಲೇಬೇಕು. ನಾನು ಎಂಬುದು ಹೋಯಿತು ಅಂತೇಳಿ ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಹೋಗುವುದಿಲ್ಲ. ಪ್ರಾಕ್ಟಿಕಲ್ ಆಗಿ ನಾನು ಎಂಬುದು ಹೋಗಬೇಕು. ಆಗ ಮನುಷ್ಯರ ಜನ್ಮದಲ್ಲೇ ಒಂದು ಕೀಳಾಗಿರುವಂಥ ವಿಷಯ ಯಾವುದಂದರೆ ಭಿಕ್ಷುಕನ ಜನ್ಮ. ಮನುಷ್ಯನ ಜನ್ಮದಲ್ಲೇ ಕೀಳಾಗಿರುವಂಥ ಒಂದು ಜನ್ಮ. ಆ ಜನ್ಮದ ಅನುಭವ ಆಗಬೇಕು ಅಂತ ಹೇಳುದು. ಆ ಭಿಕ್ಷುಕರಾಗಬೇಕು ಅಂತ ಹೇಳುದು. ಆ ನಿಜವಾಗಿ ಒಂದು ಭಿಕ್ಷುಕರಾಗಬೇಕು ನಾವು. ನಾವೆಲ್ಲರೂ ಭಿಕ್ಷೆ ಬೇಡಲಿಕ್ಕೆ ಬಂದದ್ದು ಅಂತೇಳಿ ಭಗವಂತ ಹಾಕಿದ ಭಿಕ್ಷೆ ಇದು. ಯಾವುದು? ಈ ಜನ್ಮ. ಆ ಭಗವಂತ ಕೊಟ್ಟ ಭಿಕ್ಷೆ ಈ ಜೀವಾತ್ಮ. ಆ ಭಗವಂತ ಕೊಟ್ಟ ಭಿಕ್ಷೆ ಈ ದೇಹ. ಎಲ್ಲವೂ ಭಗವಂತ ಕೊಟ್ಟ ಭಿಕ್ಷೆ ಇದು. ಈ ಭಗವಂತ ಕೊಟ್ಟ ಭಿಕ್ಷೆಯಲ್ಲಿ ನಾವು ಒಂದು ದಿನ ಆದರೂ ಭಿಕ್ಷೆ ಬೇಡದಿದ್ರೆ ಹೇಗೆ? ಆ
Guruve Sharanam.
ಅರ್ಥ ಆಗ್ತಾ ಹೇಳೋದು? ಆ ಭಿಕ್ಷೆ ಬೇಡುವಾಗ ಇರುವುದು ವಿಚಾರ ಎಲ್ಲವೂ. ಯಾರ್ಯಾರು ಅವಮಾನ ಮಾಡ್ತಾರೆ, ಯಾರ್ಯಾರು ಬಾಗಿಲಾಗ್ತಾರೆ, ಯಾರ್ಯಾರು ಏನೇನು ಹೇಳ್ತಾರೆ, ಇದನ್ನು ಸಹಿಸಿಕೊಳ್ಳೋ ಶಕ್ತಿ ಇರಬೇಕು. ಆ ಇದನ್ನು ಸಹಿಸಿಕೊಳ್ಳುವ ಶಕ್ತಿ ಇದ್ದವ ಗುರುವನ್ನು ಕಾಪಾಡ್ತಾನೆ ಅಂತೇಳಿ ಅರ್ಥ, ಗುರುವನ್ನು ನೋಡಿಕೊಳ್ತಾನೆ ಅಂತ ಅರ್ಥ. ಅವ ಯಾರನ್ನು ಕಾಯುವುದಿಲ್ಲ, ಅವನು ನಿಜವಾದ ಶಿಷ್ಯ ಅಂತೇಳಿ ಅರ್ಥ. ನಾಲ್ಕು ಮನೆಗಾದರೂ ಹೋಗಿ ನಾನು ಏನೋ ಒಂದು ಕೇಳಿ ತಂದು, ಆಚೆ ಹೋಗ್ತೀಯಾ, ಅಲ್ಲಿ ಹೋಗ್ತೀಯಾ, ಹಾಂ ಇಲ್ಲ ಕೂತುಕೋ. ನಾಲ್ಕು ಮನೆಗಾದರೂ ಹೋಗಿ ನನ್ನ ಗುರುವನ್ನು ನಾನು ನೋಡಿಕೊಳ್ತೇನೆ, ಗುರುವಿನ ಆರೋಗ್ಯವನ್ನು ನಾನು ಕಾಪಾಡ್ತೇನೆ ಅಂತ ಹೇಳುವುದು ದೃಢವಾದ ಒಂದು ಅಚಲವಾದ ಭಕ್ತಿ ಇರ್ತವನೊಳಗೆ. ಏನಾದರೂ ಸರಿ ಅಂತೇಳಿ ಅವ ಆ ಭಕ್ತ ಬರಬೇಕು, ಈ ಭಕ್ತ ಬರಬೇಕು ಅದೆಲ್ಲ ನೋಡುವುದಿಲ್ಲ ಅವ. ನನ್ನ ಗುರುವಿಗೆ ಏನು ಬೇಕು ನಾನೇ ಮಾಡ್ತೇನೆ, ಹಾಂ ನಾಲ್ಕು ಜನರ ಹತ್ರ ಹೋಗಿ ಕೇಳ್ತೇನೆ, ಹಾಂ ಯಾಕೆ ನನಗೆ ಗುರುವಿನ ಸೇವೆ ಮಾಡಬೇಕು, ಇಲ್ಲಿ ಕೆಲಸ ಮಾಡುವಾಗಿಲ್ಲ, ಇಪ್ಪತ್ನಾಲ್ಕು ಗಂಟೆ ಅವರು ಬೇಕು ನನಗೆ. ಹಾಂ ಹಾಗೆ ಅಂತೇಳಿ ಯಾರ ಹತ್ರ ಕೇಳುವಾಗೂ ಇಲ್ಲ, ಕೇಳಲೂಬಾರದು ಆ ಶಿಷ್ಯ ಅಂತ ಹೇಳಿದವ. ಏನು ಬೇಕು ಅವನ ಪ್ರಾರ್ಥನೆಯಿಂದ ತನ್ನಿಂದ ತಾನಾಗಿ ಬರ್ತದೆ. ಒಂದು ವಿಚಾರ, ಆ ಪ್ರಾರ್ಥನೆಯಿಂದ ತನ್ನಿಂದ ತಾನಾಗಿ ಬರ್ತದೆ ಅಂತ ಹೇಳಿದರೆ ಆ ಪ್ರಾರ್ಥನೆ ನಿಮಗೆ ಸಿದ್ಧಿಯಾಗಬೇಕಾದರೆ ನಿಮ್ಮ ಒಳಗಿರುವ ನಾನು ಎಂಬುದನ್ನು ಬಿಡಬೇಕು. ಈ ನಾನು ಎಂಬುದನ್ನು ಬಿಟ್ಟರೆ ನಿಮ್ಮ ಮನಸ್ಸು ಒಳಮುಖ ಆಯಿತು ಅಂತೇಳಿ ಅರ್ಥ.
ಆ ನಾನು ಎಂಬುದಿದ್ದರೆ ನಿಮ್ಮ ಮನಸ್ಸು ಒಳಮುಖ ಆಗಲಿಲ್ಲ ಅಂತೇಳಿ ಅರ್ಥ. ಆ ನಾನು ಎಂಬುದೇ ಇಲ್ಲಿ ಮನಸ್ಸು. ಆ ನಾನು ಎಂಬುದು ಒಳಮುಖ ಆದರೆ ಉಂಟಲ್ವ, ಅದು ನೀನನ್ನು ಹುಡುಕಿಕೊಂಡು ಹೋಗ್ತಾನೆ ಇರ್ತದೆ. ಯಾವುದು ಅಂತೇಳಿ, ಆ ಭಗವಂತ ಯಾವುದು, ಆ ಜ್ಯೋತಿ ಯಾವುದು, ಆ ಪರಂ ಜ್ಯೋತಿ ಅಂದರೆ ಏನು, ಜ್ಯೋತಿ ಅಂದರೆ ಏನು ಅಂತೇಳಿ ಆ ದಿವ್ಯ ಜ್ಯೋತಿದ ಜ್ಯೋತಿಯ ಪಯಣ, ದಿವ್ಯ ಜ್ಯೋತಿಯ ಪಯಣದೊಟ್ಟಿಗೆ ಅವನ ಜೀವನ ಇರ್ತದೆ. ಅದು ಯಾವತ್ತೂ ಒಳ್ಳೆಯದನ್ನೇ ಹುಡುಕ್ತದೆ, ಎಲ್ಲರಿಗೂ ಒಳಿತು ಮಾಡ್ತಾ ಒಳಿತು ಮಾಡ್ತಾ ಹೋಗ್ತದೆ. ಯಾರಾದರೂ ಕಣ್ಣಿಗೆ ಕಾಣಿಗೊಂದು ಕಷ್ಟ ಅಂತ ಕಂಡ್ರೆ ನಿಮ್ಮ ಕೈಲಾದ ಒಂದು ಸೇವೆ ಮಾಡಿ. ಮನುಷ್ಯ ಜನ್ಮ ಎಂಬುದು ಸೇವೆಗಾಗಿ ಇರುವುದೆಂಬ ಸತ್ಯವನ್ನು ತಿಳಿಯಿರಿ. ಹದಿನೆಂಟು ದಿನದಲ್ಲಿ ಆದ ಅನುಭವ ಜೀವನ ಪೂರ್ತಿ ತಗೊಂಡು ಬರಬೇಕು ಅಂತ ಹೇಳೋದು.
Guruve
ಹದಿನೆಂಟು ದಿನ ಯಾಕೆ ಅಂತೇಳಿದರೆ, ಕೊನೆಯ ಒಂದು ಹದಿನೆಂಟು ದಿನ ಹದಿನೆಂಟು ಸಿದ್ಧರುಗಳಿಗೆ ಬೇಕಾಗಿ, ಆ ಗುರು ಪರಂಪರೆಗೆ ಬೇಕಾಗಿ, ಆ ದಿನ ತೈಪೂಸಂ ಅಂದರೆ ಸುಬ್ರಹ್ಮಣ್ಯನನ್ನು ವಿಶೇಷವಾಗಿ ಪೂಜೆ ಮಾಡುವ ದಿನ. ಸುಬ್ರಹ್ಮಣ್ಯ ಅಂದರೆ ಮಹಾಜ್ಞಾನಿ, ಸುಬ್ರಹ್ಮಣ್ಯ ಅಂದರೆ ಗುರು. ಆ ಗುರುವನ್ನು ಪೂಜೆ ಮಾಡುವಾಗ ಶಿಷ್ಯ ಅಂದರೆ ಯಾವ ರೀತಿ ಇರಬೇಕು ಅಂದರೆ, ಮುಂಚಿತವಾಗಿ ಬಂದು ಆ ಗುರುವಿಗೆ ಶರಣಾಗತಿಯಾಗಿ ಅಲ್ಲೆಲ್ಲ ಸೇವೆಯೆಲ್ಲ ಮಾಡಿ ತೈಪೂಜೆಯ ದಿನ ಅವರನ್ನು ಒಳ್ಳೆ ವಿಜೃಂಭಣೆಯಿಂದ ಪ್ರಪಂಚಕ್ಕೆ ತೋರಿಸಿ ಅವರಲ್ಲಿರುವ ಜ್ಞಾನವನ್ನು ತಾವು ತಿಳಿದುಕೊಂಡು ಪ್ರಪಂಚಕ್ಕೆ ಹಂಚುವ ದಿನ ಇದು. ಕೊನೆಗೆ ಸಿಕ್ಕಿದ ಉತ್ತರ ಒಂದು ಹದಿನೆಂಟು ದಿನ ಆದರೂ ಸಾಕು ಅಂತೇಳಿ.
Guruve
ಹಾಂ, ಇದಾದರೂ ಮಾಡಲಿಕ್ಕಾಗ್ತದೆ ನೋಡುವ ಅಂತ.
Guruve
ಆದ ಕಾರಣ ಇದೆಲ್ಲ ಗುರು ಶಿಷ್ಯರಿಗೆ ಸಂಬಂಧಪಟ್ಟು, ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟು, ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟು, ನಿಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟು ಮಾಡುವ ವೃತ ಇದು. ಯಾವುದು? ಸನ್ಮಾರ್ಗ ವೃತ. ನಿಮ್ಮನ್ನು ನೀವು ತಿದ್ದಿಕೊಳ್ಳುವುದು. ನಿಮಗೆ ತಪ್ಪು ಮಾಡಲಿಕ್ಕೆ ಆಗಲೇಬಾರ್ದು, ತಪ್ಪಾದ ವಿಚಾರವೇ ಬರಬಾರ್ದು ಆ ಗುರುಮಾಲೆ ಇರುವಾಗ. ಆಗ ಗುರು ನಿಮ್ಮ ಒಟ್ಟಿಗೆ ಇದ್ದರೆ ಎಂಬ ಸ್ಥಿತಿ ನಿಮ್ಮೊಳಗೆ ಬರಬೇಕು. ಆ ನಿಮ್ಮ ಒಳಗೆ ಗುರು ನಿಮ್ಮ ಒಟ್ಟಿಗೆ ಇದ್ದಾರೆ ಅಂತ ಹೇಳುವಾಗ ನೀವು ಮಾತಾಡೋದು ಕೂಡ ಆ ಗುರುವಿಗೆ ಸಮಾಧಾನವಾಗಿರಬೇಕು, ಶಾಂತಿಯನ್ನು ತಂದುಕೊಡ್ಬೇಕು, ಪ್ರೀತಿಯನ್ನು ತಂದುಕೊಡ್ಬೇಕು, ಸಂತೋಷ ಆಗಬೇಕು ನಿಮ್ಮೊಟ್ಟಿಗೆ ಗುರು ಇದ್ದರೆ. ಅರ್ಥ ಆಗ್ತಾ ಹೇಳೋದು ನಿಮಗೆ?
Guruve
ನಿಮ್ಮೊಟ್ಟಿಗೆ ಗುರು ಇದ್ದರೆ ನೀವು ಹಾಗೆ ಮಾತಾಡ್ತೀರಿ, ಇಲ್ಲಪ್ಪ ಗುರುದೇವರಿದ್ದಾರೆ, ಗುರುದೇವರೇ ಮಾತಾಡಬೇಕಾ? ಆಗ ಯಾರೋ ಒಬ್ಬ ಬಂದು ಏನೋ ಒಂದು ಆಯ್ತು ಅಂದರೆ ಅವ್ರಿಗೆ ಒಳ್ಳೆಯದನ್ನೇ ಹೇಳ್ತೀರಿ, ಒಳ್ಳೇದಾಗಲಿ, ಸಂತೋಷವಾಗಿರು, ಒಳ್ಳೇದಾಗಲಿ. ಯಾಕೆ ಅವ ಮಾತಾಡೋದಲ್ಲ ಅದು, ಅದು ಗುರು ಮಾತಾಡೋದು. ಹಾಂ, ಈ ಪ್ರಾಕ್ಟೀಸ್ ನಿಮ್ಮೊಳಗೆ ಬಂದರೆ ಉಂಟಲ್ವ, ಒಳ್ಳೇದು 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 ಅಂತ ಬಂದರೆ ಅದು ಮತ್ತೆ ನಿಮ್ಮ ಜೀವನದ ಉದ್ದಕ್ಕೂ ಒಳ್ಳೆಯದೇ ಆಗುವುದು, ಅದು ಕೆಟ್ಟದಾಗುವುದೇ ಇಲ್ಲ. ಅದು ನಿಮ್ಮ ಒಳಗೆ ಹೋಗಬೇಕು, ನಿಮ್ಮ ಒಳಗೆ ಹೋಗಿ ನಿಲ್ಲಬೇಕು ಅಂತ ಆದರೆ ಈಗ ಹೇಳಿದ ವಿಚಾರಗಳನ್ನೆಲ್ಲ ನೀವು ಜೀವನದಲ್ಲಿ ಪಾಲಿಸಬೇಕು. ಹದಿನೆಂಟು ದಿನ ಯಾಕೆಂದರೆ ಗೊತ್ತಾಯ್ತಲ್ಲ, ತೈಪೂಸಂ ಬರ್ತದೆ, ಅದಕ್ಕೆ ಬೇಕಾಗಿ.
ತೈಪೂಸಂ ಅಂದರೆ ಮಗನ ಮಗನಿಗೆ ತಾಯಿ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ವೇಲನ್ನು ಕೊಟ್ಟ ದಿನ.
Guruve Sharanam.
ಜ್ಞಾನ ಪಂಡಿತ ನೀನು ಅಂತೇಳಿ, ಜ್ಞಾನ ನಿಧಿ ನೀನು ಅಂತೇಳಿ ಸುಬ್ರಹ್ಮಣ್ಯನಿಗೆ. ಆಗ ಸುಬ್ರಹ್ಮಣ್ಯ ಅಪ್ಪ ಅಮ್ಮನನ್ನು ಬಿಟ್ಟು ಹೋದ ಅಂತೇಳಿ ಅಲ್ವಾ? ಆ ಗಣಪತಿ ಅಪ್ಪ ಅಮ್ಮನಿಗೆ ಅಲ್ಲೇ ಸುತ್ತು ಬಂದ ಅಂತೇಳಿ. ಆದ ಕಾರಣ ಪಾರ್ವತಿ ಅಲ್ಲಿ ಹೋಗಿ ಮಗನನ್ನು ನೋಡಲಿಕ್ಕೆ ಹೋಗಿ ತಾಯಿ ತಂದೆ ಹೋಗಿ ವೇಲನ್ನು ಕೊಡ್ತಾರೆ. ಅದು ತೈಪೂಸಂ. ಅರ್ಥ ಆಯ್ತಲ್ವ ಹೇಳೋದು ವಿಚಾರ? ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾದ ವಿಚಾರ. ಎಲ್ಲರೂ ಹೇಳ್ತಾರೆ ದೇವರೊಳಗೆ ಜಗಳ ಆದರೆ ಹೇಗೆ ಅಂತೇಳಿ. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಸುಬ್ರಹ್ಮಣ್ಯ ಅಂತೇಳಿದ್ರೆ ಆಕಾಶ ತತ್ವ, ಗಣಪತಿ ಅಂತೇಳಿದ್ರೆ ಭೂಮಿ ತತ್ವ. ಈ ತತ್ವ ಎರಡು. ಆದ ಕಾರಣ ಸುಬ್ರಹ್ಮಣ್ಯ ಇಡೀ ಪ್ರಪಂಚ ತಿರುಗಿದ ಅಂತೇಳಿ, ಗಣಪತಿ ನಿತ್ತಲ್ಲೇ ಅಪ್ಪ ಅಮ್ಮನಿಗೆ ಪ್ರದಕ್ಷಿಣೆ ಹಾಕಿದ ಅಂತೇಳಿ. ಆ ನಿತ್ತಲ್ಲೇ ಅಂತೇಳಿದ್ರೆ ಅದು ಭೂತತ್ವ ಅಲ್ವಾ?
ಹೌದು.
ಹಾಂ, ಆಗ ಇವನು ಆಕಾಶ ತತ್ವ ಯಾರು? ಸುಬ್ರಹ್ಮಣ್ಯ. ಆದ ಕಾರಣ ಅದು ಆಜ್ಞಾಚಕ್ರ ಅಂತ ಹೇಳುದು ಸುಬ್ರಹ್ಮಣ್ಯ ಅಂತ ಹೇಳಿದ್ರೆ. ಹಾಂ,
Guruve Sharanam.
ಎಷ್ಟು ಸೂಕ್ಷ್ಮ ಉಂಟು ಇದರಲ್ಲಿ. ನಾವು ಕಥೆಯಾಗಿ ನೋಡ್ಲಿಕ್ಕೆ ಹೋದರೆ ದೇವರೇನಪ್ಪ ಹೀಗೆಲ್ಲ ಮಾಡ್ತಾ ಇದ್ದಾರೆ, ದೇವರಿಗೆ ಒಂದು ಇದು ಸ್ಟಡಿ ಇಲ್ವಾ, ಇದನ್ನು ಬಿಡಿಸಿ ಹೇಳುವವರಿಲ್ಲ ಯಾಕೆ ಅಂತೇಳಿ. ಹಾಂ, ಇದನ್ನೆಲ್ಲ ಹೇಳುವುದು ಉಂಟಲ್ಲ, ಇದನ್ನೆಲ್ಲ ತಿಳಿಯುವುದು ಸನ್ಮಾರ್ಗ. ಹಾಗೆ ಆಗ ಆ ತೈಪೂಜೆ ಅಂತ ಹೇಳಿದರೆ ಆ ತೈಪೂಜೆ ದಿನವೇ ಬರುವುದಲ್ಲ, ಹದಿನೆಂಟು ದಿನ ಮುಂಚಿತವಾಗಿ ಬಂದು ಗುರುದೇವರ ಆಶೀರ್ವಾದ ಪಡ್ಕೊಂಡು ಆ ತೈಪೂಸಮೆಲ್ಲ ಮುಗಿಸಿ ಪರಿಪೂರ್ಣಗೊಳಿಸಿ ಅವರೊಂದು ಯಾತ್ರೆ ಹೋಗ್ತಾರೆ. ಅಲ್ಲಿವರೆಗೆ ಅವರ ಜೊತೆಗಿದ್ದು ಸೇವೆ ಮಾಡಿ ಬಂದ ಭಕ್ತಾದಿಗಳನ್ನೆಲ್ಲ ಯಾರೆಲ್ಲ ಬರ್ತಾರೆ ಅವರಿಗೆಲ್ಲ ಎಷ್ಟು ಕೂಡ್ತದೆ ಅಷ್ಟರ ಮಟ್ಟಿಗೆ ಜ್ಞಾನವನ್ನು ತಿಳಿದುಕೊಂಡು ಜ್ಞಾನವನ್ನು ಹಂಚುವ ದಿನಗಳು ಇದು ಸನ್ಮಾರ್ಗ ಅಂತ ಹೇಳಿದರೆ.
Guruve Sharanam.
ಆದರೆ ಈಗಿನ ಕಾಲದಲ್ಲಿ ಆಗುವುದಿಲ್ಲ, ಅಂತ ಒಂದು ಸ್ಥಿತಿ ಇಲ್ಲ. ಎಲ್ಲರಿಗೂ ಕೆಲಸ ಅದು ಇದು ಅರ್ಜೆಂಟ್ ಆ ಕಡೆ ಈ ಕಡೆ ಎಲ್ಲ ಇರ್ತದೆ ಅಲ್ವಾ?
ಹೌದು.
ಆಗ ನೀವು ಇರುವ ಸ್ಥಳದಲ್ಲೇ ಆ ಏನು ನಿಮಗೆ ಒಳ್ಳೆಯದು ಮಾಡಲಿಕ್ಕೆ ಆಗ್ತದೆ ಅಷ್ಟು ಒಳ್ಳೆಯದು ಮಾಡಿ. ಮತ್ತು ಚಪ್ಪಲು ಹಾಕೋಬೋದು, ಪ್ಯಾಂಟ್ ಶರ್ಟು ಹಾಕೋಬೋದು, ಎಲ್ಲವೂ ಹಾಕೋಬೋದು. ಅರ್ಥ ಆಯ್ತಾ? ಹಾಂ, ಕೂಡಿದರೆ ಆ ಯೆಲ್ಲೋ ಕಲರ್ ಶಲ್ಯ ಅದು ಯಾವತ್ತಿದ್ರೂ ನಿಮ್ಮ ದೇಹದಲ್ಲೇ ಇರಲಿ.
ಶರಣ.
ಕೂಡಿದರೆ ನಿಮ್ಮಿಂದ ಆದರೆ, ಇಲ್ಲ ನಿಮ್ಮ ಅನುಷ್ಠಾನ ಎಲ್ಲ ಮಾಡೋ ಸಮಯದಲ್ಲಿ, ಈಗ ಅವರು ಡಾಕ್ಟರ್ ಆಗಿದ್ದಾರೆ, ಅವರಿಗೆಲ್ಲ ಅದು ಕಷ್ಟ ಆಗ್ತದೆ. ಆಗ ಅವರ ಪೂಜೆ, ಆ ಬೆಳಿಗ್ಗೆ ಒಂದು ಸಾಯಂಕಾಲ ಪೂಜೆ ಮಾಡೋ ಸಮಯ ಅದು ಹಾಕಿ ಪೂಜೆ ಮಾಡಿದರೆ ಆಯಿತು. ಇದು ಸಹ ಹೇಳ್ತಾರಲ್ವ, ಹಾಂ, ಏಕಪ್ಪ ಹೀಗೇ ಇರಬೇಕು ಹೀಗೇ ಹೋಗಬೇಕು ಅಂತ ಹೇಳ್ತಾ ಇಲ್ಲ.
ಹೌದು. ಹೌದು.
ಹಾಂ, ಆ ಸಮಯಕ್ಕೆ ಈಗ ಒಂದು ಪೂಜೆ ಮಾಡುವಾಗ ಹೇಗೆ ನಾವು ಗಂಧ ಹಾಕ್ತೇವೆ, ಕುಂಕುಮ ಹಾಕ್ತೇವೆ, ಭಸ್ಮ ಹಾಕ್ತೇವೆ, ಎಲ್ಲ ಹಾಕ್ತೇವೆ. ಹಾಗೆ ಆ ಪೂಜೆ ಮಾಡೋ ಸಮಯ ಒಂದು ಶಾಲನ್ನು ಹಾಕಿ ಅದು ಗುರುತತ್ವ. ಇದನ್ನೆಲ್ಲ ನೀವು ಸರಿಯಾಗಿ ಪಾಲಿಸ್ತಾ ಬಂದರೆ ಇದುವೇ ನಿಮ್ಮ ಜೀವನದಲ್ಲಿ ದೀಕ್ಷೆಯಾಗಿ ಪರಿವರ್ತನೆ ಆಗುವುದು. ಅದು ನೀವೇ ಪಡೆದುಕೊಳ್ಳುವುದು. ಆಗ ಒಂದು ರುದ್ರಾಕ್ಷಿ ಮಾಲೆಯಲ್ಲಿ ಏನು ಆಗ್ತದೆ, ಒಂದು ರುದ್ರಾಕ್ಷಿ ಹಾಕಿದ್ರಿಂದ ಏನು ಆಗ್ತದೆ ಎಂಬ ವಿಚಾರವನ್ನು, ಈ ವೃತ್ತದ ವಿಚಾರವನ್ನು ನೀವೇ ಅನುಭವಿಸಿ ಹೇಳಬೇಕು. ಗೊತ್ತಾಯ್ತಾ? ನೀವೇ ಅನುಭವಿಸಿ ಈ ಪ್ರಪಂಚಕ್ಕೆ ಉತ್ತರವನ್ನು ಹೇಳಬೇಕು, ನಿಮ್ಮ ಒಳಗಾದ ಪರಿವರ್ತನೆ. ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಪ್ರಪಂಚಕ್ಕೆ ಒಳಿತಾಗಲಿ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ. ಇದು ಸನ್ಮಾರ್ಗ ವ್ರತದ ಮುಖ್ಯವಾದ ಬೀಜಾಕ್ಷರ ಮಂತ್ರ. ಸತ್ಯವನ್ನೇ ನುಡಿ, ಸತ್ಯಕ್ಷರಂ. ಆ ಸದಾಶಿವ ನಿನ್ನಲ್ಲೇ ಬಂದು ಬಿಡ್ತಾನೆ. ಆ ಸದಾಶಿವ ನಿನ್ನಲ್ಲೇ ಬಂದು ಬಿಡ್ತಾನೆ ಸತ್ಯವಂತನಾದರೆ. ಕೂಡಿದಷ್ಟು ಮಟ್ಟಿಗೆ ಸತ್ಯವನ್ನು ನುಡಿ ಅಂತ. ಸತ್ಯಕ್ಷರಂ ಸದಾಶಿವಂ. ಆ ಸದಾಶಿವ ಯಾವಾಗ ನಿನ್ನೊಳಗೆ ಬಂದನೋ, ನೀನು ಯಾವಾಗ ನಿನ್ನ ಒಳಗಿನ ಸದಾಶಿವನ ನೋಡಿದ್ಯೋ ಆವಾಗೆಲ್ಲವೂ ಸರ್ವಮಂಗಳವೇ. ಸರ್ವಮಂಗಳಂ ಜಯಮಂಗಳಂ ನಿತ್ಯಮಂಗಳಂ, ಎಲ್ಲವೂ ಮಂಗಳವೇ. ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.